ರಾಜ್ಯದಲ್ಲಿ ವಿದ್ಯುತ್ ಹಾಗೂ ಹಾಲಿನ ದರ ಏರಿಕೆ ವಿರುದ್ಧ ಶಾಸಕ ಮಹೇಶ ತೆಂಗಿನಕಾಯಿ ಕಿಡಿ. ರಾಜ್ಯದಲ್ಲಿ ವಿದ್ಯುತ್ ಹಾಗೂ ಹಾಲಿನ ದರ ಏರಿಕೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಜನರು ಬಯಸದಿರುವ ಭಾಗ್ಯವನ್ನು ನೀಡುತ್ತಿದೆ. 5 ಗ್ಯಾರಂಟಿಗಳ ಜೊತೆಗೆ ಬಯಸದೆ ಕೇಳದಿರುವ ಬೆಲೆ ಏರಿಕೆ ಗ್ಯಾರಂಟಿ ನೀಡುತ್ತಿದೆ ಎಂದು ಬಿಜೆಪಿ ಶಾಸಕ ಮಹೇಶ ತೆಂಗಿನಕಾಯಿ ಕಿಡಿಕಾರಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ತುಂಬುತ್ತಿದೆ. ಆದರೆ ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಸರ್ಕಾರ ಬೆಲೆ ಏರಿಕೆಯಲ್ಲಿಯೇ ಬ್ಯುಸಿಯಾಗಿದೆ. 6ನೇ ಭಾಗ್ಯವಾಗಿ ವಿದ್ಯುತ್ ಬೆಲೆ ಏರಿಕೆ, 7ನೇ ಭಾಗ್ಯವಾಗಿ ಹಾಲಿನ ದರ 4 ರೂಪಾಯಿ ಹೆಚ್ಚಳ, 8ನೇ ಗ್ಯಾರಂಟಿಯಾಗಿ ಆಲ್ಕೋಹಾಲ್ ದರ ಏರಿಕೆ, ಹೀಗೆ ಎಲ್ಲ ಕ್ಷೇತ್ರದಲ್ಲಿಯೂ ಬೆಲೆ ಏರಿಕೆ ಮಾಡಲಾಗುತ್ತಿದೆ. 5+5 ಅಡಿಷನಲ್ ಗ್ಯಾರಂಟಿಯನ್ನು ರಾಜ್ಯ ಸರ್ಕಾರ ಜನರಿಗೆ ನೀಡುತ್ತಿದೆ. ಈ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಸುಳ್ಳು ಆಶ್ವಾಸನೆ ನೀಡುವುದರಲ್ಲಿ ಕಾಂಗ್ರೆಸ್ನವರು ನಿಶಾಮ್ಯರು ಎಂದು ಹರಿಹಾಯ್ದರು. ಇನ್ನು ಒಂದು ಕಡೆ ಫ್ರೀ ಅನ್ನೋದು, ಮತ್ತೊಂದು ಕಡೆ ಬೆಲೆ ಏರಿಕೆ ಮೂಲಕ ವಸೂಲಿ ಮಾಡೋದು ಕೈ ಸರ್ಕಾರದ ತಂತ್ರವಾಗಿದೆ. ಕಾಂಗ್ರೆಸ್ ಸರ್ಕಾರದ ಈ ಬೆಲೆ ಏರಿಕೆ ನಡೆಯನ್ನು ಖಂಡಿಸುತ್ತದೆ. ಅನಿವಾರ್ಯತೆ ಬಂದಲ್ಲಿ ಬಿಜೆಪಿ ಪಕ್ಷ ಇದರ ವಿರುದ್ಧ ಹೋರಾಟಕ್ಕೂ ಇಳಿಯಲು ಸಿದ್ಧವಾಗಿದೆ ಎಂದು ಎಚ್ಚರಿಕೆ ನೀಡಿದರು. 4 ರೂಪಾಯಿ ಹಾಲಿನ ದರ ಏರಿಸುವ ಮೂಲಕ ಮಧ್ಯಮ ಹಾಗೂ ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸ ಕೈ ಸರ್ಕಾರ ಮಾಡುತ್ತಿದೆ. ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿರೋ ಜನರಿಗೆ ಈಗ ಎಲ್ಲವೂ ಅರ್ಥವಾಗುತ್ತಿದೆ. ಜನರು ಮನಸ್ಸಿನಲ್ಲಿಯೇ ಈ ಸರ್ಕಾರದ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ ಎಂದರು. ವರದಿ ಸಂತೋಷ ಮೇದಾರ, NKS TV4, Hubballi.
S
sir, ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬೆಲೆ ಏರಿಕೆ ಅನ್ನೋದು ಸಾಮಾನ್ಯವಾಗಿರ್ತದೆ. ಈಗ ವಿದ್ಯುತ್ ಬಿಲ್ ಬೇರೆ ಏರಿಕೆ ಆಗಿದೆ ಮತ್ತು ಜೊತೆಗೆ ಹಾಲಿನ ದರ ಇನ್ನೂ ಏರಿಕೆ ಆಗಿದೆ. ಏನು ಹೇಳ್ತೀರಿ?
ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕಳೆದ 1.5 ವರ್ಷ, ಅಂದ್ರೆ ಒಂದು ತಿಂಗಳ, 1 ವರ್ಷ 18 9 ತಿಂಗಳ ಈ ಆಡಳಿತ ಅವಧಿಯನ್ನು ನೋಡಿದ್ರೆ, ಇವತ್ತು ಪ್ರಥಮ ಬಾರಿಗೆ 5 ಗ್ಯಾರಂಟಿಗಳ ಬಗ್ಗೆ ಸರ್ಕಾರ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿತ್ತು. ಇವತ್ತು ಅದರ ಜೊತೆಗೆ ಇನ್ನೂ ಅನೇಕ ಗ್ಯಾರಂಟಿ ಭಾಗ್ಯಗಳನ್ನು, ಕೇಳದೆ ಬಯಸದೆ ಬಂದಿರತಕ್ಕಂಥ ಭಾಗ್ಯಗಳನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕರ್ನಾಟಕದ ಜನರಿಗೆ ಕೊಡುವಂಥದ್ದು ಮಾಡ್ತಾ ಇದೆ. 5 ಭಾಗ್ಯ ಜೊತೆಗೆ 6ನೇ ಭಾಗ್ಯ ಇವತ್ತು 36 ಪೈಸೆ ಪ್ರತಿ ಯೂನಿಟ್ಗೆ ಏರಿಸುವಂಥದ್ದು. 7ನೇ ಭಾಗ್ಯ 4 ರೂಪಾಯಿ ಪ್ರತಿ ಲೀಟರ್ಗೆ, ಯಾವಾಗೂ ಏರಿಸಿಲ್ಲ ಇಷ್ಟು ದೊಡ್ಡ ಅಮೌಂಟನ್ನು ಏರಿಸುವಂಥದ್ದನ್ನು 4 ಲೀಟರ್ಗೆ ಹಾಲಿನ ದರ ಏರಿಸಿದ್ದಾರೆ. ಅದರ ಜೊತೆಗೆ 8ನೇದಾಗಿ ಆಲ್ಕೋಹಾಲಿನ ದರ ಏರಿಸಿದ್ದಾರೆ. 9ನೇದಾಗಿ ರಿಜಿಸ್ಟ್ರೇಷನ್ ಟ್ಯಾಕ್ಸ್ ಅನ್ನು ಏರಿಸಿದ್ರು. 10ನೇದಾಗಿ ಇವತ್ತು ಎಲ್ಲ ರೀತಿಯಲ್ಲಿ ಎಲ್ಲ ಬೆಲೆಗಳನ್ನು ಏರಿಸುವಂಥದ್ದು. 11ನೇದಾಗಿ ಇವತ್ತು ಹನಿ ಟ್ರ್ಯಾಪ್ ಹಗರಣವನ್ನ ಅವ್ರ ಪಾರ್ಟಿಯವ್ರಿಗೆ ಅಷ್ಟೇ ಇದೆ ಮೋಸ್ಟ್ಲಿ. ಇದು ರಾಜ್ಯ ಜನರಿಗೆಲ್ಲ ಹನಿ ಟ್ರ್ಯಾಪ್ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ ಜನರಿಗೆ, ಕಾಂಗ್ರೆಸ್ ಪಾರ್ಟಿ ನಾಯಕರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ 5+5 ಅಡಿಷನಲ್ ಗ್ಯಾರಂಟಿಗಳನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕೊಟ್ಟೈತಿ. ಈ ಸರ್ಕಾರಕ್ಕೆ ಒಂದು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇರಬೇಕಾಗತ್ತೆ. ಇವತ್ತು ಬಡವರು ಪ್ರತಿಯೊಬ್ಬರು ಹಾಲನ್ನು ಬಳಸ್ತಕ್ಕಂಥ ಸಂದರ್ಭ, ನೀವು ಏನಾದರೂ ಲೀಟ್ರಿಗೆ 4-4 ರೂಪಾಯಿ ಏರಿಸಿದ್ರೆ ಬಡವ್ರ ಜನರ ಗತಿ ಏನಾಗುತ್ತೆ? 36 ಪೈಸಾ ಪ್ರತಿ ಯೂನಿಟ್ಗೆ ಒಂದ್ ಕಡೆ ಕರೆಂಟ್ ಏರ್ಸಾಕತ್ತೀರಿ, ಒಂದ್ ಕಡೆ ಫ್ರೀ ಅಂತ ಹೇಳ್ತೀರಿ, ಒಂದ್ ಕಡೆ 36 ಪೈಸಾ ಏರ್ಸ್ತೀರಿ. ಅಂದ್ರೆ ಏನ್ ನಿಮ್ದು ಕೆಲಸ?
ಅಂದ್ರೆ ಸುಳ್ಳು ಆಶ್ವಾಸನೆ ಕೊಡೋದ್ರಲ್ಲಿ ನಿಸ್ಸೀಮ್ರು ಅನ್ನುವಂಥದ್ದಾಗತ್ತೆ. ಒಂದ್ ಕಡೆ ಒಂದ್ ಕೈಲಿ ಕೊಡೋದು, ಎರಡು ಕೈಲಿ ಕಸ್ಕೊಳ್ಳುವಂಥ ದಂಧೆನ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಮಾಡ್ತದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ನಾವು ಬಹಳ ಉಗ್ರವಾಗಿ ಇದನ್ನು ಖಂಡಿಸ್ತೇವೆ. ಹಾಲಿನ ದರ ಏರಿಕೆ ಮತ್ತು ಕರೆಂಟ್ ದರ ಏರಿಕೆ ಎರಡನ್ನು ಕೂಡ ನಾವು ವಿರೋಧಿಸ್ತೀವಿ. ಇದಕ್ಕೆ ಬಂತಂದ್ರೆ ಹೋರಾಟವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ನಾವು ಕೈಗೆತ್ಕೊಂತೀವಿ.
ಈ ಹಿಂದೆ ಬಿಜೆಪಿ ಆಡಳಿತಾವಧಿಯಲ್ಲಿ ಬೆಲೆ ಏರಿಕೆ ವಿರುದ್ಧ ಇದೇ ಕಾಂಗ್ರೆಸ್ ನಾಯಕರು ಬೀದಿಗೆ ಇಳಿದು ಪ್ರತಿಭಟನೆ ಮಾಡಿ ಸಿಲಿಂಡರ್ ಸಹಿತ ರಸ್ತೆ ತಂದಿದ್ರು.
ನೋಡ್ರಿ, ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಯಾವಾಗಲೂ ನಮ್ಮ ಬೆನ್ನು ನಮ್ಗೆ ಕಾಣ್ತಿರಂಗಿಲ್ಲ. ಆ ರೀತಿಯಲ್ಲಿ ಯಾವಾಗಲೂ ಬೆಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏರುವಂತದ್ದಾಯ್ತು. ಆದ್ರೆ 4-4 ರೂಪಾಯಿನ ನೇರವಾಗಿ ಹಾಲಿನ ದರ ಏರಿಸೋ ಮುಖಾಂತರ ಏನ್ ಮಾಡ್ಕೊಂಡ್ರಿ ನೀವು ಇವತ್ತು? ಅಂದ್ರೆ ಬಡ ಜನರಿಗೆ, ಬಡ ಮಕ್ಕಳಿಗೆ ಹೊಟ್ಟೆ ಮೇಲೆ ಬರಿ ಹೇಳ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು KMF ದರವನ್ನು ಏರಿಸುವ ಮುಖಾಂತರ ಮಾಡ್ತಾ ಇದೆ. ಅದ್ರ ಜೊತೆಗೆ ನೀವು ಒಂದ್ ಕಡೆ ಕರೆಂಟ್ ಫ್ರೀ, 2 ಯೂನಿಟ್ ಫ್ರೀ ಅಂತೆಲ್ಲ ಹೇಳಿದ್ರಿ. ಈಗ 36 ಪೈಸೆ ಏರಿದ್ರೆ ಇನ್ನೇನು ಉಳಿದ್ ನಿಮ್ದೀಗ? ಪ್ರತಿ ಯೂನಿಟ್ ಏರ್ಸಿದ್ರ ಅಂತಂದ್ರೆ ಎಷ್ಟು ಏರ್ಸ್ಯಾರ ಅಥವಾ ಎಷ್ಟು ಫ್ರೀ ಕೊಡಕಂದ್ರೆ ಅಷ್ಟು ರಿಕವರಿ ಆಗುತ್ತೆ ಈಗ ಅದು. ಹೀಗಾಗಿ ಒಂದ್ ಕಡೆ ಏರ್ಸೋದು, ಒಂದ್ ಕಡೆ ಇಳಿಸುವಂತ ಈ ಧೋರಣೆ ಯಾವುದನ್ನು ಕೂಡ ಇದನ್ನ ಒಪ್ಪುವಂಥದ್ದಿಲ್ಲ. ಜನರಿಗೆ ಇವತ್ತು ಮನವರಿಕೆ ಆಗ್ತಾ ಇದೆ, ಈ ಸರ್ಕಾರ ಯಾಕಾರ ನಾವು ತಂದ್ವಪ್ಪ, ಏನ್ ಪುಣ್ಯ ಕಟ್ಕೊಂಡು ಇಂತಂದ ಅಂತಕ್ಕಂಥ ಪ್ರತಿಯೊಬ್ಬ ಬಡವರಿಗೆ, ಬಗ್ಗರಿಗೆ ಇವತ್ತು ಇದ್ರ ಬಗ್ಗೆ ಮನವರಿಕೆ ಆಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇನ್ನಾದ್ರೂ ಅರ್ಥ ಮಾಡ್ಕೋಬೇಕು, ಆ ಎರಡು ಏರಿಸಿದ ದರವನ್ನು ಇಳಿಸ್ಬೇಕನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ಸರ್, ಪ್ರಮುಖವಾಗಿ ತಮ್ಮ ಪಕ್ಷದ ಹಿಂದೂ ಫೈರ್ ಬ್ರ್ಯಾಂಡ್.